ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಕೆಲವರಿಗೆ ಹೀಲ್ ಪೇನ್ ಆಗುತ್ತೆ, ನಡಿಲಿಕ್ಕೆ ಇದು ಮಾಡಿದ್ರೆ ಕಾಲು ತುಂಬ ನೋವು ಬರುತ್ತೆ, ಹಿಂಬಡಿ ಹೀಲು ತುಂಬ ಪೇನ್ ಆಗ್ತಾ ಇರುತ್ತೆ. ಅದಕ್ಕಾಗಿ ಅವರು ಸ್ಪೆಷಲ್ ಚಪ್ಪಲಿಯನ್ನು ಮಾಡಿಸ್ಕೊಂಡು ಹಾಕ್ಕೊಳ್ತಾರೆ. ಆ ಒಂದೊಂದು ಚಪ್ಪಲಿಯ ಜೊತೆಗೆ 4-5 ಸಾವಿರ ಇರುತ್ತೆ, ಅಷ್ಟು ಕಾಸ್ಟ್ಲಿ. ಅದೇನೋ ಒಂದು ಫೋಮ್ ಹಾಕಿ ಮಾಡಿಕೊಡ್ತಾರೆ, ಅದರಿಂದಾಗಿ ಆ ಚಪ್ಪಲಿಯನ್ನೇ ಹಾಕೊಂಡು ಓಡಾಡ್ತಾರೆ. ಈ ಚಪ್ಪಲಿ ಹಾಕೊಂಡು ಓಡಾಡಿದ್ರು ಕೂಡ ಅವರಿಗೆ ತುಂಬ ಹೀಲ್ ಪೇನ್ ಬರುತ್ತೆ. ಅದು ಒಂಥರ ಚುಚ್ಚದಂಗೆ ಆಗುತ್ತೆ. ಯಾಕೆಂದ್ರೆ ನಮ್ಮ ದೇಹದ ಭಾರವೆಲ್ಲ ನಮ್ಮ ಕಾಲ ಮೇಲೆ ಇರುತ್ತಲ್ಲ, ಪಾದದ ಮೇಲೆ ಇರುತ್ತಲ್ವ. ಈ ನಾವು ತೂಕ ಜಾಸ್ತಿ ಆದಾಗಂತೂ ಮತ್ತದು ಜಾಸ್ತಿ ಭಾರ ಬೀಳೋದ್ರಿಂದ ಅದು ಹೀಲ್ ಪೇನ್ ಆಗುತ್ತೆ, ತುಂಬ ನೋವಾಗುತ್ತೆ. ವಾಕಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ತುಂಬ ದೂರ ನಡ್ಲಿಕ್ಕೆ ಆಗೋದಿಲ್ಲ, ಏನೂ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ, ಎಡಗೈ ತೋರು ಬೆರಳು ಎರಡು ಕಲರ್ನ ಉಪಯೋಗಿಸ್ತೀವಿ ಅದಕ್ಕೆ, ಒಂದು ಸ್ಕೈ ಬ್ಲೂ ಮತ್ತು ಯೆಲ್ಲೋ ಕಲರು. ನೀವು ಎಡಗೈ ತೋರು ಬೆರಳು ಬುಡಕ್ಕೆ ನೀವು ಸ್ಕೈ ಬ್ಲೂ ಹಚ್ಚಬೇಕು ಸುತ್ತ, ಮತ್ತು ಬಲಗೈ ತೋರು ಬೆರಳು ಬುಡಕ್ಕೆ ಯೆಲ್ಲೋ ಕಲರ್ ಹಚ್ಚಬೇಕು. ಈ ಯೆಲ್ಲೋ ಕಲರು ಇದು ಕಿಡ್ನಿಯ ಜಾಯಿಂಟು. ಇಲ್ಲಿ ಯೆಲ್ಲೋ ಕಲರನ್ನು ಹಚ್ಚಿದಾಗ ಕಿಡ್ನಿ ಬಲವಾಗುತ್ತೆ. ಯೆಲ್ಲೋ ಕಲರು ಪೃಥ್ವಿ ತತ್ವವನ್ನು ಪ್ರತಿನಿಧಿಸೋದು, ಅದು ಶಕ್ತಿಯನ್ನು ಹಿಡಿದಿಟ್ಕೊಳ್ಳುತ್ತೆ. ಆಗ ನಿಮಗೆ ಕಾಲಿಗೆ ಶಕ್ತಿ ಬರುತ್ತೆ, ಮೂಳೆಗಳಿಗೆ ಶಕ್ತಿ ಬರುತ್ತೆ ಚೆನ್ನಾಗಿ. ಅಲ್ಲೂ ಕೂಡ ಮೂಳೆನೇ ನಮಗೆ ನೋವಾಗೋದು, ಚರ್ಮ ಅಥವಾ ಮಾಂಸ ಅಲ್ಲ, ಮೂಳೆನೇ ನೋವಾಗೋದು. ಹೀಲ್ ಪೇನ್ ಅಂದ್ರೆ ಅಲ್ಲಿ ಮೂಳೆನೇ ಚುಚ್ಚದಂಗೆ ಆಗ್ತಾ ಇರುತ್ತೆ. ಇದು ಲಿವರ್ ಪಾಯಿಂಟು. ನೀವು ಇಲ್ಲಿ ಲಿವರ್ ಪಾಯಿಂಟ್ ಹಾಕಿದಾಗ ಲಿವರ್ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ, ಚಲನೆ ಜಾಸ್ತಿ ಆಗುತ್ತೆ. ಅದರಿಂದಾಗಿ ನಿಮಗೆ ಹೀಲ್ ಪೇನ್ ಕಡಿಮೆ ಆಗ್ತಾ ಬರುತ್ತೆ. ಹೀಲ್ ಪೇನ್ ಕಡಿಮೆ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆಂದ್ರೆ ನಮ್ಮ ದೇಹದ ಎಲ್ಲ ಭಾರವೂ ಕೂಡ ಹೀಲ್ ಮೇಲೆ ಬೀಳ್ತಾ ಇರೋದ್ರಿಂದಾಗಿ ಸ್ವಲ್ಪ ನಿಧಾನ ಆಗುತ್ತೆ. ನಾವೇನು ನಡೆದಾಡದೆ ಇರ್ಲಿಕ್ಕೆ ಆಗೋದಿಲ್ವಲ್ಲ, ತುಂಬ ನಡೀದೇ ಇರ್ಬೋದು, ವಾಕಿಂಗ್ ಈಗೆಲ್ಲ ಹೋಗದೆ ಇರ್ಬೋದು, 2-3 ಕಿಲೋಮೀಟರ್ ನಡೀದೇ ಇರ್ಬೋದು, ಮನೆಯಲ್ಲಾರು ಒಂದಿಷ್ಟು ನಡಿಲೇಬೇಕಲ್ಲ ನಾವು.
ಹಾಗಾಗಿ ಅದು ನಮ್ಮ ಭಾರ ಅದ್ರ ಮೇಲೆ ಬೀಳ್ತಾ ಇರೋದಕ್ಕಾಗಿ ಸ್ವಲ್ಪ ನಿಧಾನ ಆಗತ್ತೆ. ಆದರೂ ಕೂಡ ಒಂದೊಂದೂವರೆ ತಿಂಗಳು ಆಗ್ಬೋದು. ದಿನಾ ಹಚ್ಚುತ್ತಾ ಬನ್ನಿ, ನಿಮ್ಮ ಹೀಲ್ ಪೇನ್ ಕಡಿಮೆ ಆಗುತ್ತೆ. ಇದಕ್ಕೆ ಆರೆಂಜ್ ಕಲರ್, ಇದಕ್ಕೆ ಯೆಲ್ಲೋ ಕಲರ್, ಬಲಗೈ ತೋರು ಬೆರಳು ಬುಡಕ್ಕೆ ಯೆಲ್ಲೋ ಕಲರು, ಎಡಗೈ ತೋರು ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಕಲರ್. ಇದು ನೋಡ್ಲಿಕ್ಕೆ ನಿಮಗೆ ಗ್ರೀನ್ ಕಣ್ಣಂಗೆ ಕಾಣಿಸುತ್ತೆ ಹಚ್ಚಿದ್ದಕ್ಕೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಸ್ಕೈ ಬ್ಲೂ ಕಲರ್. ಇದು ಹಚ್ಚಿದವಾಗ ಈ ವಿಡಿಯೋ ಮಾಡಿದಾಗ ಗ್ರೀನ್ ಕಣ್ಣಂಗೆ ಅನ್ಸುತ್ತೆ, ಅಲ್ಲ ಸ್ಕೈ ಬ್ಲೂ ಕಲರ್. ಈ ಸ್ಕೈ ಬ್ಲೂ ಕಲರ್ ಹಚ್ಚಿ. ಇದಕ್ಕೊಂದು ಸ್ವಲ್ಪ ತಾಳ್ಮೆ ಬೇಕು, ಯಾಕೆಂತಂದ್ರೆ ಒಂದೊಂದೂವರೆ ತಿಂಗಳು ಹಚ್ಚಬೇಕಾಗುತ್ತೆ. ಹಚ್ಕೊಳ್ಳಿ, ನಿಮ್ಮ ಹೀಲ್ ಪೇನನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.